ಭಾರತೀಯ ಜನತಾ ಪಕ್ಷದ ಸದಸ್ಯತ್ವ ಅಭಿಯಾನದ ರಾಜ್ಯಮಟ್ಟದ ಕಾರ್ಯಾಗಾರ ಬೆಂಗಳೂರಿನಲ್ಲಿಂದು ನಡೆಯಿತು. ಪಕ್ಷದ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಲೋಗೋ ಮತ್ತು ಮಿಸ್ಡ್ ಕಾಲ್ ಸಂಖ್ಯೆಯನ್ನು ಬಿಡುಗಡೆ ಮಾಡಿದರು. ಈ ವೇಳೆ ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿ ರಿತುರಾಜ್ ಸಿನ್ಹಾ, ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ವಿಧಾನ ಪರಿಷತ್ನ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಸಂಸದ ಪಿಸಿ ಮೋಹನ್, ಹಿರಿಯ ನಾಯಕರಾದ ಸುನೀಲ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈಗಾಗಲೇ ನೂತನವಾಗಿರ್ತಕ್ಕಂಥ miss call number double eight double zero double zero two zero two four ಹೊಸ ಸದಸ್ಯತ್ವ ಅಭಿಯಾನ eight double zero double zero two zero two four ಹೊಸ ಸದಸ್ಯತ್ವ ಅಭಿಯಾನ.
करने का एजेंडा आज का हमारा एजेंडा है, इसका नाम है दो हज़ार चौबीस दो हज़ार चौबीस सदस्यता अभियान।
ಬಳಿಕ ರಿತುರಾಜ್ ಸಿನ್ಹಾ, ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಸದಸ್ಯತ್ವ ಅಭಿಯಾನದಲ್ಲಿ ಮೊದಲ ಸ್ಥಾನದಲ್ಲಿ ಇರುವಂತೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಶ್ರಮಿಸಬೇಕು. ಪಕ್ಷ Deen Dayal ಉಪಾಧ್ಯಾಯರ ಮೂಲ ತತ್ವಗಳೊಂದಿಗೆ ಮುನ್ನಡೆಯುತ್ತಿದೆ ಎಂದು ಹೇಳಿದರು.
We are required to not only renew our membership also introduce new सदस्य into the Virat Bharatiya Janata Party परिवार।
booth ಮಟ್ಟದಿಂದ ಆರಂಭಿಸಿ ಮನೆ ಮನೆಗೆ ಭೇಟಿ ನೀಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವವನ್ನು ನೋಂದಣಿ ಮಾಡಬೇಕು. ಯಾವುದೇ ಬೂತ್ ಬಿಡದೆ ಎಲ್ಲೆಡೆ ಸದಸ್ಯತ್ವ ನೋಂದಣಿ ಮಾಡಬೇಕು.
Very famous line of Pandit Deendayal Upadhyay ji, he said, आज का हमारा विरोधी कल हमारा समर्थक होना चाहिए।
booth ಒಂದರಲ್ಲಿ ಕನಿಷ್ಠ ಇನ್ನೂರು ಸದಸ್ಯತ್ವ ನೋಂದಣಿ ಮಾಡಿಸಿ ಎಂದು ಸಲಹೆ ನೀಡಿದರು.
जो आज हमारा समर्थक है उसको कल हमको सदस्य बनाना है। आज जो सदस्य है उसको सक्रिय सदस्य बनाना है और उन्हीं सक्रिय सदस्यों से हमको नेतृत्व खड़ा करना है। ऐसी सोच के साथ दीनदयाल उपाध्याय जी ने पार्टी की मूल आत्मा को स्थापित किया था और आज दीनदयाल जी के जाने के इतने साल बाद भी पार्टी उसी मूल्यों पे, उसी आधार पे आगे बढ़ रही है।
ಆರ್ ಅಶೋಕ, ಪಕ್ಷದಲ್ಲಿ ಸದಸ್ಯತ್ವ ಅಭಿಯಾನ ಪ್ರಮುಖ ಪಾತ್ರ ವಹಿಸುತ್ತಿದೆ. ಪ್ರಜಾಪ್ರಭುತ್ವವುಳ್ಳ ಪಕ್ಷ ನಮ್ಮದು. ರಾಜ್ಯದ ಪ್ರತಿ ಮನೆಗಳನ್ನು ತಲುಪಿ ಪರಿಣಾಮಕಾರಿಯಾಗಿ ಹಾಗೂ ಯಶಸ್ವಿಯಾಗಿ ಸದಸ್ಯತ್ವ ನೋಂದಣಿ ಮಾಡಲು ಸಂಕಲ್ಪ ಮಾಡಲಾಯಿತು ಎಂದು ತಿಳಿಸಿದರು.
ಅಂಗವಾಗಿ ಇವತ್ತು ನಾವೆಲ್ಲ ಸೇರಿರುವಂಥದ್ದು. ಸದಸ್ಯತಾ ಅಭಿಯಾನ ಬಿಜೆಪಿಯಲ್ಲಿ ಪ್ರಮುಖ ಪಾತ್ರ ಇರ್ತಕ್ಕಂಥದ್ದು.